ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾವು ಕ್ಯಾಂಟೀನ್ ಸ್ಟೈಲ್ ಸಾಂಬಾರು ಮಾಡೋದನ್ನು ನೋಡೋಣ್ರಿ. ಮನ್ಯಾಗ ದಿಢೀರಾಗಿ ಮಸಾಲ ರೆಡಿ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಒಂದು ಸಾಂಬಾರು ಇಡ್ಲಿ, ದೋಸೆ ಮತ್ತು ಪಡ್ಡಿಗಂಕರು ಸೂಪರಾಗಿರ್ತೈತೆ ನೋಡಿರಿ. ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಕ್ಯಾಂಟೀನ್ ಸ್ಟೈಲ್ ಸಾಂಬಾರನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ರುಚಿ ನೋಡಿರಿ. ಇವಾಗ ಸಾಂಬಾರು ಯಾವ ರೀತಿ ಮಾಡ್ಬೋದು ಅಂತ ನಾನು ನೋಡ್ಕೊತ ಹೋಗೋಣ್ರಿ. ಇವಾಗ ಈಗ ಒಂದು ಕುಕ್ಕರ್ ತೊಗೊಂಡ್ರಿ. ಒಂದು ಕುಕ್ಕರ್ ತೊಗೊಂಡು ಒಂದು ಗ್ಲಾಸಷ್ಟು ತೊಗರಿಬೇಳೆನ ತೊಗೊಂಡೆ ನೋಡಿರಿ. ಅದನ್ನ ಈಗ ಕುಕ್ಕರ್ಗೆ ಹಾಕ್ಕೊಂತೇನೆ ನಾನು. ಒಂದು ಗ್ಲಾಸಷ್ಟು ತೊಗರಿಬೇಳೆನ ಕುಕ್ಕರ್ಗೆ ಹಾಕ್ಕೊಂಡು ಅದಾದ ನಂತರ ಒಂದು ಕಾಲು ಬಟ್ಲಷ್ಟು ಹೆಸರು ಬೇಳೆನ ಹಾಕ್ಕೊಂತೇನೆ ನೋಡಿರಿ. ಅದನ್ನು ಕೂಡ ಕುಕ್ಕರಿಗೆ ಹಾಕ್ಕೊಂಡ್ಬಿಡ್ತೇನೆ ನಾನೀಗ. ಈಗ ನೀರನ್ನು ಹಾಕಿ ಒಂದು ಎರಡು ಸಲ ತೊಳ್ಕೊಂಬಿಡೋಣ್ರಿ ಬೇಳೆಯನ್ನು. ಈಗ ನೋಡಿರಿ, ಬೇಳೆ ತೊಳ್ಕೊಂಡಿದ್ದಾಯಿತು. ಈಗ ಮತ್ತೆ ನೀರನ್ನು ಹಾಕಿ ಇದ್ರ ಮುಚ್ಚಳ ಮುಚ್ಚಿ ಗ್ಯಾಸಿನ ಮೇಲೆ ಇಟ್ಟು 3ರಿಂದ 4 ಸೀಟಿ ಮಾಡಿಸ್ಕೊಂಬಿಡೋಣ್ರಿ. ಈಗ ಇದಕ್ಕೆ ಸಾಂಬಾರಿಗೆ ಒಂದು ಮಸಾಲೆ ರೆಡಿ ಮಾಡ್ಕೋಣ. ಗ್ಯಾಸಿನ ಮೇಲೆ ಒಂದು ಬಾಳಿಗೆಯನ್ನು ಇಟ್ಕೊಂಡು ಒಂದು 2 ಚಮಚ ಕಡಲೆಬೇಳೆ ಹಾಕ್ಕೊಂಡು ನೋಡ್ರಿ. ಇಲ್ಲಿ ನಾನು 1 ಚಮಚ ಉದ್ದಿನಬೇಳೆ ಹಾಕ್ಕೊಂಡು ನೋಡ್ರಿ. ಇಲ್ಲಿ ನಾನು ಒಂದು ಕಾಲು ಚಮಚಕ್ಕಿಂತ ಕಡಿಮೆ ಮೆಂತ್ಯಕಾಳನ್ನು ಹಾಕ್ಕೊಂಡು ಈಗ ಎಲ್ಲವನ್ನು ಸಣ್ಣ ನೂರ್ಯಾಗ ಇದನ್ನ ನೀಟಾಗಿ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕ ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ 1 ಚಮಚ ಹವೀಜ ಕಾಳನ್ನು ಹಾಕೋಣನ್ರಿ. ಇವಾಗ ಅರ್ಧ ಚಮಚ ಜೀರಿಗೆಯನ್ನು ಹಾಕೊಂಬಿಡೋಣ. ಈಗ ಕಾಲು ಚಮಚ ಸಾಸಿವೆಯನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣ ನೂರ್ಯಾಗ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೊತ್ತೋಗೋ ಚಾನ್ಸಸ್ ಇರ್ತೈತೆ ರೀ. ಈಗ ನೋಡಿರಿ, ಫ್ರೈ ಮಾಡ್ಕೊಂಡಿದ್ದು ಆಯಿತು. ಇದನ್ನ ಬಟ್ಲಕ್ಕೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಈಗ ಇದೇ ಬಾಳಿಗೆಗೆ ನಾವು ಉಳ್ಳಾಗಡ್ಡೆ ಹಾಕ್ಕೊಂಬಿಡೋಣ. ಒಂದು 2 ಉಳ್ಳಾಗಡ್ಡೆ ಹಾಕ್ಕೊಂಡೆ ನೋಡ್ರಿ ನಾನಿಲ್ಲೇ. ಈಗ ಸ್ವಲ್ಪ ಎಣ್ಣೆ ಹಾಕಿ ಇದು ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿರಿ, ಹುರ್ಕೊಂಡಿದ್ದು ಆಯಿತು ಉಳ್ಳಾಗಡ್ಡಿದೀಗ. ಈಗ ಟೊಮೆಟೊನ ಹಾಕೋಣನ್ರಿ. ಇದು ಕೂಡ ಸಾಫ್ಟ್ ಆಗ್ಬೇಕದು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ ಇದೇ ಎಣ್ಣೆ ಒಳಗೆ. ಇವಾಗ ಒಂದು ಬೆಳ್ಳುಳ್ಳಿ ಹಾಕೋಣನ್ರಿ. ಈಗ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಬಿಡೋಣ. ಹಾಕಿ ಇದು ಕೂಡ ಬೆಳ್ಳುಳ್ಳಿದು ಹಸಿ ಸ್ಮೆಲ್ ಹೋಗ್ಬೇಕದು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಒಣ ಕೊಬ್ಬರಿ ಹಾಕ್ಕೊಂಬಿಡೋಣ್ರಿ. ಅದನ್ನು ಕೂಡ ಸ್ವಲ್ಪ ಹುರ್ಕೋಬೇಕಾಕೈತೆ ರೀ. ಈಗ ಸ್ವಲ್ಪ ಹುರ್ಕೊಂಡಿರ್ಬೇಕಾಕೈತಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಕೊತ್ತಂಬರಿ ಹಾಕಿ ಅದನ್ನು ಕೂಡ ಚಲೋ ಹೊತ್ತಂಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ಗ್ಯಾಸನ್ನು ಆಫ್ ಮಾಡಿಬಿಡೋಣ್ರಿ. ಇವಾಗ ಸ್ವಲ್ಪ ಬಿಸಿ ಇರ್ತೈತಲ್ಲ, ಅಷ್ಟು ಸಾಕು ನಮಗೀಗ. ಇವಾಗ ಶುಂಠಿ ಹಾಕೋಣ. ಶುಂಠಿ ಹಾಕಿ ಇದನ್ನು ಸ್ವಲ್ಪ ಬಿಸಿ ಇರ್ತೈತಲ್ಲ ಬಾಳ್ಗಿ, ಅಷ್ಟ್ರದಾಗ ಬಿಸಿ ಮಾಡ್ಕೊಂಬಿಟ್ರೆ ಸಾಕು ರೀ. ಈಗ ನೋಡಿರಿ, ರೆಡಿ ಆಯ್ತು ಮಸಾಲ. ಈಗ ಎಲ್ಲವನ್ನು ಜಾರಿಗೆ ಹಾಕಿ ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿರಿ, ಎಲ್ಲನೂ ಜಾರಿಗೆ ಹಾಕ್ಕೊಂಡ್ಬಿಡ್ತೇನೆ ರೀ ನಾನೀಗ.
ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಬಿಡೋಣ್ರಿ. ಆದಷ್ಟು ಸಣ್ಣಗೆ ರುಬ್ಕೋಬೇಕಾಕತಿ ಇದನ್ನ. ಈಗ ನೋಡ್ರಿ, ರುಬ್ಕೊಂಡಿದ್ದು ಆಯಿತು ಮಸಾಲವನ್ನು. ಈಗ ಇದನ್ನ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈ ಒಂದು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ್ರಿ ಇವಾಗ ನಾವು. ಈಗ ಗ್ಯಾಸಿನ ಮೇಲೆ ಬಾಡಿಗೆ ಇಟ್ಕೊಂಡು ಒಂದು 3 ಚಮಚ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಜೀರಿಗೆ ಹಾಕ್ಕೊಂಡು ನೋಡ್ರಿ. ಈಗ ಸ್ವಲ್ಪ ಮೆಂತ್ಯಕಾಳು ಹಾಕ್ಕೊತೇನೆ ರೀ. ಸ್ವಲ್ಪ ಅಂದ್ರೆ ಸ್ವಲ್ಪ ಮೆಂತ್ಯಕಾಳನ್ನ ಹಾಕ್ಕೊತೇನೆ ನಾನು. ಈಗ ಸ್ವಲ್ಪ ಹಿಂಗೆ ಹಾಕ್ಕೊತೇನೆ ನೋಡಿರಿ. ಹಿಂಗೆ ಎಣ್ಣೆ ಒಳಗೆ ಫ್ರೈ ಆಗೋದ್ರಿಂದ ರುಚಿ ಹೆಚ್ಚಿಗೆ ಬರ್ತೈತೆ. ಅದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ನಾನು. ಈಗ ಸ್ವಲ್ಪ ಕರಿಬೇವು ಹಾಕ್ಕೊತೀನಿ, ಒಂದೇ ಸಲ ಕರಿಬೇವನ್ನು ಕೂಡ ಹಾಕ್ಕೊಂಡು. ಅದಾದ ನಂತರ ಒಂದು ಬೆಳ್ಳುಳ್ಳಿ ಹಾಕ್ಕೊಂತಾರೆ, ಜಜ್ಜಿದಂತಹ ಬೆಳ್ಳುಳ್ಳಿ ಹಾಕ್ಕೊಂಡು. ಈಗ ಕರಿಬೇವು ಮತ್ತು ಬೆಳ್ಳುಳ್ಳಿನ ಇದೇ ಎಣ್ಣೆ ಒಳಗೆ ಸ್ವಲ್ಪ ಚಲೋ ಹೊತ್ತಂಗನ ಫ್ರೈ ಮಾಡ್ಕೋಬೇಕಾಕೈತೆ ನೋಡಿರಿ. ಸ್ವಲ್ಪ ಬೆಳ್ಳುಳ್ಳಿದು ಕಲರ್ ಚೇಂಜ್ ಆಗ್ಬೇಕದು, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು ಸಣ್ಣ ಉರಿಯಾಗ. ಈಗ ನೋಡಿರಿ, ಫ್ರೈ ಆದಂಗೆ ಆಯಿತು. ಇವಾಗ 1/4 ಚಮಚದಷ್ಟು ಅರಿಶಿನ ಹಾಕ್ಕೊಂಡು ನೋಡಿರಿ ನಾನು. 1 ಚಮಚದಷ್ಟು ಕೆಂಪು ಖಾರದ ಪೌಡ್ರ್ ಹಾಕ್ಕೊಂಡು ನೋಡಿರಿ. ಹಾಕ್ಕೊಂಡು ಇದು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಈಗ ನೋಡಿರಿ, ಕೆಂಪು ಖಾರ ಪೌಡ್ರು ಫ್ರೈ ಆದದ್ದು ಆಯ್ತು. ಇವಾಗ ಹುಣಸೆಹಣ್ಣಿನ ರಸ ಹಾಕ್ಕೊಂತೇನೆ ನೋಡಿರಿ ನಾನು. ಹುಣಸೆಹಣ್ಣಿನ ರಸ ಹಾಕಿದ ಮೇಲೆ ಒಂದು ಕುದಿ ಕುದಿಯಾಕೆ ಬಿಟ್ಟು ಬಿಡ್ಬೇಕ್ರಿ ನಾವು. ಈಗ ಕಟ್ ಹಾಕ್ಕೊಂತೇನೆ ನೋಡಿರಿ ನಾನು. ಬೇಳೆ ಕಟ್ಟೇನು ಬಂದಿತ್ತಲ್ಲ, ಆ ಕಟ್ ಹಾಕ್ಕೊಂಡ್ಬಿಡ್ತೇನೆ ಈಗ. ಹಾಕಿ ಇದನ್ನು ಕೂಡ ಸ್ವಲ್ಪ ಚಲೋ ಹೊತ್ತಂಗೆ ಕುದಿಯಾಕೆ ಬಿಟ್ಟು ಬಿಡ್ಬೇಕು ರೀ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂತೇನೆ ನೋಡಿರಿ. ಇವಾಗ ಬೆಲ್ಲ ಹಾಕೋಣ. ಬೆಲ್ಲ ಹಾಕಿ ಒಂದು ಕುದಿ ಕುದಿಸ್ಕೊಂಬಿಡೋಣ್ರಿ ನೀಟಾಗ. ಈಗ ಕುದ್ದಿದ್ದಾಯ್ತು ನೋಡಿರಿ. ಇವಾಗ ನಾವೇನು ಕಟ್ ಹಾಕಿದ್ದೀವಲ್ಲ, ಅದನ್ನ ಸ್ವಲ್ಪ ಕುದಿಸ್ಕೋಬೇಕಾಕೈತಿ ಮೊದ್ಲಕನ. ಒಂದು ನಿಮಿಷ ಕುದ್ದ ಮೇಲೆ ನಾವು ಬೇಳೆ ಒಳಗೆ ಏನು ಹಾಕಿದ್ವಲ್ಲ ಕುಕ್ಕರ್ ಒಳಗೆ, ಅದನ್ನು ಹಾಕೊಂಬಿಡೋಣ್ರಿ. ಈಗ ನೋಡಿರಿ, ಕುದಿಸಿದಂಥ ಬೇಳೆನ ಹಾಕ್ಕೊಂಡು ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು, ನಮ್ಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಹಾಕ್ಕೊಂಡು ನಾನು ಹಾಕಿ ಒಂದು ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಸಾಂಬಾರು ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ ನಾನಿಲ್ಲಿ. ಈಗ 1 ಚಮಚ ಸಾಂಬಾರು ಪೌಡ್ರ್ ಹಾಕ್ಕೊಂಡು ನಾನು. ನೀವು ಯಾವುದಾದ್ರೂ ಬ್ರ್ಯಾಂಡದ್ದು ಸಾಂಬಾರು ಪೌಡ್ರ್ ಹಾಕೋದು, ನಾನಿಲ್ಲಿ MTR ಹಾಕ್ಕೊಂಡು ನೋಡ್ರಿ ಇಲ್ಲಿ. ಈಗ ಕೊತ್ತಂಬರಿ ಹಾಕ್ಕೊಂಬಿಡೋಣ ಲಾಸ್ಟಿಗೆ. ಈಗ ರೆಡಿ ಆಯ್ತು ನೋಡಿರಿ ಸಾಂಬಾರು. ಒಂದು ನಿಮಿಷ ಇದನ್ನ ಕುದಿ ಹಾಕಿಬಿಟ್ಬಿಡೋಣ್ರಿ. ಎಷ್ಟು ಚಲೋ ತಂಗ ಕುದೀತೈತಲ್ಲ ಅಷ್ಟು ಸಾಂಬಾರು ರುಚಿಯಾಗಿ ಬರ್ತೈತೆ ಅದು. ಇಷ್ಟು ನಾ ಹದದಾಗ ಮಾಡ್ಯಾನ ನೋಡ್ರಿ ಇಲ್ಲಿ. ಕ್ಯಾಂಟೀನ್ ಸ್ಟೈಲ್ನೊಳಗೆ ಸಾಂಬಾರು ರೆಡಿ ಆಯ್ತು ನೋಡ್ರಿ. ಈ ಸ್ವಲ್ಪ ಚಲೋ ತಂಗ ಕುದಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಕ್ಯಾಂಟೀನ್ ಸ್ಟೈಲ್ ಸಾಂಬಾರು ರೆಡಿ ಆಯ್ತು ನೋಡ್ರಿ. ಇಡ್ಲಿ ದೋಸಾಕ ಸೂಪರಾಗಿರ್ತೈತೆ ನೋಡ್ರಿ. ಅನ್ನಕ್ಕೆ ಕೂಡ ನೀವು ಹಾಕ್ಕೊಂಡು ತಿನ್ಬೋದು ನೋಡ್ರಿ. ಈಗ ರೆಡಿ ಆಯ್ತು. ಈಗ ಒಂದು ಇದನ್ನ ಸರ್ವ್ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ, ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡ್ಬಿಟ್ಟೇನಿ. ಈ ರೀತಿ ಬಂದೈತಿ ಕ್ಯಾಂಟೀನ್ ಸ್ಟೈಲ್ ಸಾಂಬಾರು. ಇಡ್ಲಿ ದೋಸೆ ಪಡ್ಡಿಗಂಕರು ಅನ್ನಕ್ಕೆ ಕೂಡ ಇದನ್ನು ನೀವು ಹಾಕ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡ್ರಿ, ಅಷ್ಟು ಟೇಸ್ಟಿಯಾಗಿ ಬಂದೈತಿ.
ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆಯೇ ನನ್ನೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರೀತೀನಿ. ಅಲ್ಲಿ ತನಕನೂ ನಮಸ್ಕಾರ, ಧನ್ಯವಾದ.